Hi friends, welcome to Kannada moral stories. Sanjay ಅವರದು ಮಿಡ್ಲ್ ಕ್ಲಾಸ್ ಕುಟುಂಬ. ಮಗು ಹುಟ್ಟಿದ ಮೇಲೆ ಅವನ ಹೆಂಡತಿ ತೀರಿಕೊಂಡಿದ್ದಳು. ಅವನು ತನ್ನ 8 ವರ್ಷದ ಮಗಳು ಪ್ರಿಯಾಳ ಜೊತೆ ಜೀವನ ಮಾಡುತ್ತಿದ್ದನು. ಅವರದು ತುಂಬಾ ಸಾಧಾರಣ ಕುಟುಂಬ. ಸಂಜಯ್ಗೆ ಮಗಳು ಪ್ರಿಯಾಳೇ ಪ್ರಪಂಚ. ಅವನ ಹೆಂಡತಿ ತೀರಿಕೊಂಡಾಗಿನಿಂದ ಮಗಳೇ ಅವನಿಗೆ ಎಲ್ಲವೂ ಆಗಿದ್ದಳು. ಪ್ರತಿದಿನ ತಿಂಡಿ ರೆಡಿ ಮಾಡಿಕೊಡುವುದು, ತಿನ್ನಿಸುವುದು ಸಂಜಯ್ಗೆ ತುಂಬಾ ಇಷ್ಟ. ಮಗಳ ತೊದಲು ನುಡಿಗಳು, ಮಗಳ ತುಂಟಾಟ ಅವನ ಎಲ್ಲ ದುಃಖ ಮರೆಸುತ್ತಿತ್ತು. ಪ್ರತಿದಿನ ಮಗಳನ್ನು ಸ್ಕೂಲ್ಗೆ ಬಿಡುವುದು, ಕರೆತರುವುದು, ಮಗಳ ಜೊತೆ ಅವನು ತುಂಬಾ ಸಮಯ ಕಳೆಯುತ್ತಿದ್ದ. ಆ ದಿನ ಬೆಳಿಗ್ಗೆ ಕಲರ್ ಪೆನ್ಸಿಲ್ನಿಂದ ಡ್ರಾಯಿಂಗ್ ಮಾಡುತ್ತಾ ಕುಳಿತಿದ್ದಳು ಪ್ರಿಯಾ. ತಿಂಡಿಯನ್ನು ಮಾಡುತ್ತಾ, ಪ್ರಿಯಾ ಏನ್ ಮಾಡ್ತಾ ಇದೀಯಾ ಕಂದ? ಆಗ ಪ್ರಿಯಾ ತಾನು ಮಾಡುತ್ತಿದ್ದ ಡ್ರಾಯಿಂಗ್ ಅನ್ನು ಅವನಿಗೆ ತೋರಿಸಿದಳು. ಅದರಲ್ಲಿ ತಂದೆ ಮತ್ತು ಮಗಳು ಇಬ್ಬರು ಮರದ ಕೆಳಗೆ ಕೈ ಹಿಡಿದು ನಿಂತಿರುತ್ತಾರೆ. ಅದನ್ನು ನೋಡಿ ಸಂಜಯ್ ತುಂಬಾ ಸಂತೋಷಪಟ್ಟನು. ಪ್ರಿಯಾಳಿಗೆ ಡ್ರಾಯಿಂಗ್ ಮಾಡುವುದು, ಹಾಡು ಹಾಡುವುದು ಮತ್ತು ಡ್ಯಾನ್ಸ್ ಮಾಡುವುದೆಂದರೆ ತುಂಬಾ ಇಷ್ಟ. ಅಂದು ಸಾಯಂಕಾಲ ಪ್ರಿಯಾ ಮನೆ ಸಮೀಪವಿದ್ದ ಪಾರ್ಕಿಗೆ ಹೋಗಿ ಆಟ ಆಡಬೇಕು ಎಂದುಕೊಂಡಳು. ಮೊದಲು ಬೇಡ ಎನ್ನುತ್ತಾನೆ ಸಂಜಯ್. ನಂತರ ಮಗಳಿಗೋಸ್ಕರ ಒಪ್ಪಿಕೊಳ್ಳುತ್ತಾನೆ. ಬೇಗ ಬೇಗ ತನ್ನ ಆಫೀಸ್ ಕೆಲಸ ಮುಗಿಸಿ ಮಗಳ ಹತ್ತಿರ ಹೋಗಬೇಕು ಎಂದು ಟೈಮ್ ನೋಡಿಕೊಳ್ಳುತ್ತಾ ರೆಡಿಯಾಗುತ್ತಿದ್ದ. ಅಷ್ಟರಲ್ಲಿ ಅವನ ಫೋನ್ ರಿಂಗ್ ಆಯಿತು. ಯಾಕೋ ಗೊತ್ತಿಲ್ಲ, ಆ ದಿನ ಆ ಫೋನ್ ಎತ್ತುವ ಮುಂಚೆ ಒಳಗೊಳಗೆ ಅವನಿಗೆ ತುಂಬಾ ಭಯವಾಗತೊಡಗಿತು. ಸಂಜಯ್ ಅವರೇ, ತಕ್ಷಣ ನೀವು ಆಸ್ಪತ್ರೆಗೆ ಬನ್ನಿ, ಇಲ್ಲ ನಿಮ್ಮ ಮಗಳನ್ನು ಅಡ್ಮಿಟ್ ಮಾಡಲಾಗಿದೆ ಎಂದರು. ಈ ಮಾತನ್ನು ಕೇಳಿ ಅವನ ಪ್ರಾಣ ಹೋಗುವಂತಹ ಸ್ಥಿತಿ ಬಂದಿತು. ನಿಜವಾಗಿಯೂ ನನ್ನ ಮಗಳಿಗೆ ಏನಾಗಿದೆ ಎಂದು ಹೇಳಿ ನಡುಗುತ್ತಿರುವ ಧ್ವನಿಯಲ್ಲಿ ಕೇಳಿದ ಸಂಜಯ್. ಆಟವಾಡುತ್ತಿರುವಾಗ ಬಿದ್ದು ತಲೆಗೆ ತೀವ್ರವಾಗಿ ಗಾಯವಾಗಿದೆ ಎಂದನು ಆ ಕಡೆಯಿಂದ ಫೋನ್ ಮಾಡಿದ ವ್ಯಕ್ತಿ. ಸಂಜಯ್ ಆಸ್ಪತ್ರೆಗೆ ಸೇರುವಷ್ಟರಲ್ಲಿ ಡಾಕ್ಟರ್ ಹೇಳಿದರು, ನಾವು ತುಂಬಾ ಪ್ರಯತ್ನಪಟ್ಟೆವು, ಆದರೆ ನಮ್ಮಿಂದ ನಿಮ್ಮ ಮಗುವನ್ನು ಉಳಿಸಲು ಸಾಧ್ಯವಾಗಲಿಲ್ಲ. ಈ ಮಾತನ್ನು ಕೇಳಿ ಸಂಜಯ್ ನಿಂದ ನೆಲವೇ ಕುಸಿದಂತಾಯಿತು. ಬಿಕ್ಕಿ ಬಿಕ್ಕಿ ಅಳತೊಡಗಿದ. ಆನಂತರ ಅಂತ್ಯ ಸಂಸ್ಕಾರ ಕೂಡ ನಡೆದೇ ಹೋಯಿತು. ಆದರೆ ಅವನಿಗೆ ತನ್ನ ಮಗಳು ಸತ್ತು ಹೋಗಿದ್ದಾಳೆ ಎನ್ನುವ ವಿಷಯವನ್ನು ಒಪ್ಪಿಕೊಳ್ಳಲಾಗುತ್ತಿರಲಿಲ್ಲ. ಸ್ನೇಹಿತರು, ಅಕ್ಕಪಕ್ಕದವರು ಬಂದು ಸಮಾಧಾನ ಮಾಡಿದರು. ಮಗುವಿನ ಶವವನ್ನು ಶವಪೆಟ್ಟಿಗೆಯಲ್ಲಿ ಇರಿಸಿದರು. ಅಂತ್ಯಕ್ರಿಯೆ ಸಮಯದಲ್ಲಿ ಸ್ಮಶಾನದಲ್ಲಿ ಅವನಿಗೆ ಸಮಾಧಿಯನ್ನು ನೋಡಿದಾಗ ತುಂಬಾ ವ್ಯತ್ಯಾಸವೆನ್ನಿಸಿತು. ಅವಳ ಕೈಯಲ್ಲಿ ಅವನಿಗೆ ಒಂದು ನೀಲಿ ಮಚ್ಚೆ ಕಾಣಿಸಿತು. ಆದರೆ ಅದರ ಬಗ್ಗೆ ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲಿ ಏನೂ ಬರೆದಿರುವುದಿಲ್ಲ. ಇದನ್ನು ಅವನು ಗಮನಿಸಿದ್ದ. ಆಗ ಅಲ್ಲಿದ್ದ ಆಸ್ಪತ್ರೆಯ ಸಿಬ್ಬಂದಿಯನ್ನು ವಿಚಾರಿಸಿದಾಗ ಅವನ ಯಾವ ಪ್ರಶ್ನೆಗೂ ಅವರು ಸರಿಯಾಗಿ ಉತ್ತರಿಸಲಿಲ್ಲ. ನನಗೆ ಏನೋ ಆಗಿದೆ, ಮಗಳಿಂದ ದೂರವಾಗಿ ನನಗೆ ಈ ರೀತಿ ಅನ್ನಿಸುತ್ತಿರಬಹುದು ಎಂದುಕೊಂಡನು ಸಂಜಯ್. ಆದರೆ ಅವನ ಮನಸ್ಸು ಮಾತ್ರ ನೆಮ್ಮದಿಯಾಗಿರಲಿಲ್ಲ. ತನ್ನ ಮಗಳ ಶವದ ಹತ್ತಿರ ಹೋದಾಗ ಅವನ ಎದೆ ಮತ್ತಷ್ಟು ಜೋರಾಗಿ ಹೊಡೆದುಕೊಳ್ಳತೊಡಗಿತು. ಏಕೆಂದರೆ ಮಗಳ ಉಗುರುಗಳಲ್ಲಿನ ಅಡಿಯಲ್ಲಿ ಮಣ್ಣಿನ ಕಣಗಳು ಇರುವುದನ್ನು ಗಮನಿಸಿದ್ದ. ಆಗ ಸಂಜಯ್ ತನ್ನ ತಂಗಿ ಸಂಧ್ಯಾಳನ್ನು ನೋಡಿದ. ಅವಳು ಬೇರೆ ರಾಜ್ಯದಿಂದ ಅಂತ್ಯಕ್ರಿಯೆಗೆ ಬಂದಿದ್ದಳು. ಆಗ ಸಂಜಯ್ ಸಂಧ್ಯಾಳನ್ನು ನೋಡುತ್ತಾ, ನನ್ನ ಮಗಳ ಉಗುರಿನಲ್ಲಿ ಮಣ್ಣು ಹೇಗೆ ಸೇರಿಕೊಂಡಿತು ಎಂದು ಕೇಳಿದ. ಆಗ ಸಂಧ್ಯಾ, ಅಣ್ಣ, ನೀನು ಅತ್ತು ಅತ್ತು ತುಂಬಾ ಸುಸ್ತಾಗಿದೆಯಾ, ನೀನು ವಾಸ್ತವವನ್ನು ಅರ್ಥ ಮಾಡಿಕೊಳ್ಳಲೇಬೇಕು. ಪ್ರಿಯಾ ನಮ್ಮನ್ನೆಲ್ಲ ಬಿಟ್ಟು ಹೊರಟು ಹೋಗಿದ್ದಾಳೆ. ಈ ನಿಜಸ್ಥಿತಿಯನ್ನು ನೀನು ಒಪ್ಪಿಕೊಳ್ಳಲೇಬೇಕು ಎಂದಳು.
ಆ ರಾತ್ರಿ ಸಂಜಯ್ ಮಂಚದ ಮೇಲೆ ಮಲಗಿಕೊಂಡು ನಿದ್ದೆ ಮಾಡಲು ಪ್ರಯತ್ನಿಸುತ್ತಿದ್ದ. ಆಗ ಸಂಜಯ್ನ ಹೆಂಡತಿ ರಾತ್ರಿ ಕನಸಿನಲ್ಲಿ ಬಂದು ಜೋರಾಗಿ ಅಳುತ್ತಾಳೆ. ಆಕೆ ಪದೇ ಪದೇ ಅದೇ ರೀತಿ ಕಾಣಿಸುತ್ತಾಳೆ. ಅವನಿಗೆ ನಿದ್ದೆ ಹತ್ತಲಿಲ್ಲ. ಅವನ ಕಣ್ಣುಗಳಲ್ಲಿ ಮಗಳ ಉಗುರಿನಲ್ಲಿದ್ದ ಮಣ್ಣು ಹಾಗೂ ಅಂತ್ಯಕ್ರಿಯೆ ಸಂದರ್ಭದಲ್ಲಿ ಆಸ್ಪತ್ರೆಯ ಸಿಬ್ಬಂದಿ ನಗುತ್ತಿರುವುದು ಎಲ್ಲವೂ ಅವನ ಮನಸ್ಸಿನ ಸಂದೇಹ ಉಂಟು ಮಾಡುತ್ತಿತ್ತು. ಅದರಲ್ಲಿ ಏನೋ ವ್ಯತ್ಯಾಸವಿದೆ ಎಂದು ಅವನಿಗೆ ಅನ್ನಿಸುತ್ತಿತ್ತು. ಆದರೆ ಏನೆಂದು ಅವನಿಗೆ ಅರ್ಥವಾಗಲಿಲ್ಲ. ನಂತರ ಬೆಳಿಗ್ಗೆ ಎದ್ದು ಸಂಜಯ್ ತಕ್ಷಣ ಎಲೆಕ್ಟ್ರಾನಿಕ್ ಶಾಪ್ಗೆ ಹೋಗಿ ಒಂದು ಕ್ಯಾಮೆರಾವನ್ನು ಕೊಂಡುಕೊಂಡನು. ಅದನ್ನು ನೋಡಿದ ಸಂಧ್ಯಾಗೆ ತುಂಬಾ ಆಶ್ಚರ್ಯವಾಯಿತು. ಆದರೆ ಅವಳು ಏನೂ ಕೇಳಲಿಲ್ಲ. ನಂತರ ಸಂಜಯ್ ಸ್ಮಶಾನಕ್ಕೆ ಹೋಗಿ ಶವಪೆಟ್ಟಿಗೆಯನ್ನು ತೆರೆದು ಯಾರಿಗೂ ಕಾಣದಂತೆ ಅದರಲ್ಲಿ ಸ್ಪೈ ಕ್ಯಾಮೆರಾವನ್ನು ಫಿಕ್ಸ್ ಮಾಡುತ್ತಾನೆ. ಹೀಗೆ ಮಾಡುತ್ತಿರುವಾಗ ನಾನು ತಪ್ಪು ಮಾಡುತ್ತಿದ್ದೇನೆ ಎನ್ನುವ ಭಾವನೆ ಅವನ ಮನಸ್ಸಿನಲ್ಲಿ ಕಾಡತೊಡಗಿತು. ಆದರೆ ನಿಜವಾಗಲೂ ನನ್ನ ಮಗಳ ಸಾವು ಅಪಘಾತವೇ ಇಲ್ಲವೇ, ಏನು ನಡೆದಿದೆ ಎನ್ನುವುದು ಅವನು ತಿಳಿದುಕೊಳ್ಳಬೇಕಾಗಿತ್ತು. ನಂತರ ಮನೆಗೆ ಹೋಗುತ್ತಾನೆ. ಅಣ್ಣ, ಕ್ಯಾಮ್ರಾ ಏನ್ ಮಾಡಿದೆ ಎಂದು ಕೇಳಿದಳು ಸಂಧ್ಯಾ. ಅವನು ಹೇಳಿದ್ದನ್ನು ಕೇಳಿ ಅವಳಿಗೆ ತುಂಬಾ ಶಾಕ್ ಆದಳು. ಅಣ್ಣ, ನಿನ್ಗೇನಾದರೂ ಹುಚ್ಚು ಹಿಡಿದಿದೆಯಾ? ಆಗ ಅವನು ಜೋರಾಗಿ ಕೂಗುತ್ತಾ, ಏನು ಹುಚ್ಚ ನನಗ? ನಾನು ನನ್ನ ಮಗಳನ್ನು ಸಾವನ್ನು ಜೀರ್ಣಿಸಿಕೊಳ್ಳಲು ಆಗುತ್ತಿಲ್ಲ. ನನ್ನ ಮಗಳನ್ನು ಕಳೆದುಕೊಂಡಿದ್ದೇನೆ. ಅವಳೇ ನನ್ನ ಪ್ರಪಂಚ. ತುಂಬಾ ಪ್ರೀತಿಯಿಂದ ಮುದ್ದಾಗಿ ಬೆಳೆಸಿದ ಮಗಳು. ಅದಕ್ಕೆ ಕ್ಯಾಮ್ರಾ ಇಟ್ಟು ಪ್ರತಿದಿನ ನೋಡುತ್ತೀನಿ. ನನಗೆ ಅವಳನ್ನು ಬಿಟ್ಟಿರಲು ಆಗುವುದಿಲ್ಲ ಎಂದು ಹೇಳಿದ. ಸಂಧ್ಯಾ ಏನೂ ಮಾತನಾಡದೆ ತನ್ನ ರೂಮ್ಗೆ ಹೊರಟು ಹೋದಳು. ಆ ದಿನ ಸೂರಜ್ ಕಂಪ್ಯೂಟರ್ ಮುಂದೆ ಕುಳಿತುಕೊಂಡು ಕ್ಯಾಮ್ರಾದಲ್ಲಿ ಏನ್ ನಡೆಯುತ್ತಿದೆ ಎಂದು ನೋಡ್ತಾ ಇದ್ದ. ಸರಿಯಾದ ಬೆಳಕಿಲ್ಲ. ಗಂಟೆಗಳು ಕಳೆದವು. ಆದರೆ ಏನೂ ಕೂಡ ನಡೆಯಲಿಲ್ಲ. ಅವನು ಪ್ರತಿದಿನ ನೋಡುತ್ತಿದ್ದ. ಆಗ ಅವನು ಇನ್ನು ಕ್ಯಾಮ್ರಾ ಆಫ್ ಮಾಡಿ ಮಲಗಬೇಕು ಅಂದುಕೊಂಡ. ಅಷ್ಟರಲ್ಲಿ ಕ್ಯಾಮ್ರಾದಲ್ಲಿ ಏನೋ ಅಲ್ಲಾಡುವಂತೆ ಕಾಣಿಸಿತು. ಸ್ಪಷ್ಟವಾಗಿ ಕಾಣಿಸದಿದ್ದರೂ ಅಷ್ಟರಲ್ಲಿ ಅವನ ಹೃದಯ ಜೋರಾಗಿ ಹೊಡೆದುಕೊಳ್ಳತೊಡಗಿತು. ಮತ್ತೆ ಮತ್ತೆ ನೋಡಿದ, ನೋಡುತ್ತಲೇ ಇದ್ದ. ಇದ್ದಕ್ಕಿದ್ದ ಹಾಗೆ ಅಲ್ಲಿ ಒಂದು ಸಣ್ಣ ಬೆಳಕು. ಆಗ ಒಂದು ನೆರಳು ಓಡಾಡುವಂತೆ ಕಾಣಿಸಿತು. ಅದರ ಮೇಲೆ ಏನೋ ಗೀಚಿದ ಶಬ್ದವಾಯಿತು. ಅವನು ಕಂಪ್ಯೂಟರ್ ಸ್ಕ್ರೀನನ್ನು ಮತ್ತಷ್ಟು ಸೂಕ್ಷ್ಮವಾಗಿ ಗಮನಿಸಿದ. ಒಂದೆರಡು ಸಾರಿ ವಿಡಿಯೋವನ್ನು ಮತ್ತೆ ಮತ್ತೆ ಪ್ಲೇ ಮಾಡಿದ. ಆದರೆ ಮತ್ತೆ ಅದೇ ಶಬ್ದ ಕೇಳಿಸಿತು. ಶವಪೆಟ್ಟಿಗೆಯಲ್ಲಿ ಏನೋ ನಡೆಯುತ್ತಿದೆ. ಅವನಿಗೆ ಟೆನ್ಷನ್ ತುಂಬಾ ಜಾಸ್ತಿಯಾಯಿತು. ತಲೆನೋವನ್ನು ಅವನು ತಡೆದುಕೊಳ್ಳಲು ಆಗಲಿಲ್ಲ. ಆ ರಾತ್ರಿ ಅವನಿಗೆ ನಿದ್ದೆ ಹತ್ತಲಿಲ್ಲ. ಆ ಶವಪೆಟ್ಟಿಗೆಯಲ್ಲಿ ಏನೋ ನಡೆಯುತ್ತಿದೆ ಎಂದು ಅವನಿಗೆ ಅರ್ಥವಾಗಲಿಲ್ಲ. ಆಗ ಸಂಜಯ್ ತನ್ನಲ್ಲಿರುವ ಭಯವನ್ನು ಬಿಟ್ಟು ಮತ್ತೊಮ್ಮೆ ವಿಡಿಯೋ ನೋಡಿದ. ಈ ಸಾರಿ ಹೆಡ್ಫೋನ್ ಹಾಕಿಕೊಂಡು ಸಮಾಧಾನವಾಗಿ ಆ ಶಬ್ದವನ್ನು ಕೇಳಿಸಿಕೊಂಡ. ನಿಧಾನವಾಗಿ ಒಂದು ಅಸ್ಪಷ್ಟವಾದ ಧ್ವನಿ ಕೇಳಿಸಿತು. ಮೊದಲು ಅದು ತುಂಬಾ ನಿಧಾನವಾಗಿ ಮಂದವಾಗಿ ಕೇಳಿಸುತ್ತಿತ್ತು. ಆ ಧ್ವನಿಯನ್ನು ಕೇಳುತ್ತಿರುವಾಗ ಸಣ್ಣದೊಂದು ನಗು ಕೂಡ ಕೇಳಿಸಿತು. ತಕ್ಷಣ ಮತ್ತಷ್ಟು ಸೂಕ್ಷ್ಮವಾಗಿ ಅವು ಯಾವ ರೀತಿಯ ಮಾತುಗಳು ಎಂದು ಕೇಳಿಸಿಕೊಳ್ಳತೊಡಗಿದ. ಅಲ್ಲಿ ಬೇಗ ಬೇಗ, ಯಾರಿಗೂ ಕೂಡ ಅನುಮಾನ ಬರಬಾರದು. ಈ ಮಾತುಗಳನ್ನು ಕೇಳಿ ಸಂಜಯ್ ಒಂದು ಸಾರಿ ಬೆಚ್ಚಿಬಿದ್ದ.
ನಂತರ ಮತ್ತಷ್ಟು ಸೂಕ್ಷ್ಮವಾಗಿ ಆ ಮಾತುಗಳನ್ನು ಆಲಿಸಿದ. ಅಲ್ಲಿ ಇಬ್ಬರು ಪುರುಷರ ಧ್ವನಿ ಕೇಳಿಸುತ್ತಿತ್ತು. ಬೇಗ ಬೇಗ ಕೆಲಸವನ್ನು ಮುಗಿಸಿ. ಅವರು ಪ್ರಿಯಾ ಕುರಿತು ಮಾತನಾಡುತ್ತಿದ್ದರು. ಒಂದು ಸಾರಿ ಆ ಮಾತುಗಳನ್ನು ಕೇಳಿ ಕುರ್ಚಿಯಿಂದ ಎದ್ದು ನಿಂತುಕೊಂಡ. ರೂಮಿನ ತುಂಬ ಓಡಾಡಿದ. ಅವನಿಗೆ ಟೆನ್ಷನ್ ತಡೆದುಕೊಳ್ಳಲಾಗಲಿಲ್ಲ. ಇದು ನಿಜವಾ ಅಥವಾ ನಾನೇನಾದರೂ ತಪ್ಪಾಗಿ ಕೇಳಿಸಿಕೊಂಡೆನಾ? ನಿಜವಾಗಿಯೂ ಪ್ರಿಯಾ ಶರೀರದ ಜೊತೆ ಏನಾದರೂ ಮಾಡುತ್ತಿದ್ದಾರೆಯಾ ಎಂದು ತಕ್ಷಣ ಅವನು ಕಂಪ್ಯೂಟರ್ ಹತ್ತಿರ ಹೋದ. ಆ ವಿಡಿಯೋವನ್ನು ಕಾಪಿ ಮಾಡಿಕೊಂಡ. ಅವನು ತಕ್ಷಣ ಪೊಲೀಸರಿಗೆ ಫೋನ್ ಮಾಡಬೇಕು ಅಂದುಕೊಂಡ. ನಂತರ ಬೇಡ ಬೇಡ, ನಾನು ಅವರಿಗೆ ಏನೆಂದು ಹೇಳಲಿ? ನನ್ನ ಮಗಳ ಶವಪೆಟ್ಟಿಗೆಯಲ್ಲಿ ಕ್ಯಾಮ್ರಾ ಇಟ್ಟಿದ್ದೇನೆ ಎಂದರೆ ಯಾಕೆ ಇಟ್ಟೆ ಎಂದು ಕೇಳುತ್ತಾರೆ. ನಾನು ಅವರಿಗೆ ಏನು ಹೇಳಬೇಕು? ನನಗೆ ಅನುಮಾನವಿದೆ ಎಂದು ಹೇಳಿದರೆ ಅವರು ಒಪ್ಪಿಕೊಳ್ಳುತ್ತಾರಾ? ಖಂಡಿತ ಇಲ್ಲ. ಅದಕ್ಕೆ ನಾನು ಸಾಕಷ್ಟು ಎವಿಡೆನ್ಸ್ಗಳನ್ನು ಕಲೆಕ್ಟ್ ಮಾಡಬೇಕು. ನಂತರ ಮೃತದೇಹಗಳನ್ನು ಸಂಸ್ಕಾರ ಮಾಡುವ ಸಂಸ್ಥೆಯ ಬಳಿ ಹೋಗಿ ನಿಮ್ಮಿಂದ ಒಂದು ಸಹಾಯವಾಗಬೇಕು ಎಂದು ಕೇಳಿದೆ. ಹೇಳಿ ಸರ್, ನಿಮಗೆ ಯಾವ ರೀತಿಯಲ್ಲಿ ನಾವು ಸಹಾಯ ಮಾಡಬೇಕು ಎಂದು ಕೇಳಿದರು ಅಲ್ಲಿನ ಮುಖ್ಯಸ್ಥರು. ನನ್ನ ಮಗಳ ದೇಹದ ಮೇಲೆ ಕೆಲವೊಂದು ಗುರುತುಗಳಿವೆ. ಅವುಗಳ ಬಗ್ಗೆ ಯಾರೂ ಸರಿಯಾಗಿ ನನಗೆ ಉತ್ತರ ಕೊಡಲಿಲ್ಲ ಮತ್ತು ಏನೋ ಅಸಾಧಾರಣವಾದ ವಿಷಯಗಳು ನಡೆದಿವೆ. ಆದ್ದರಿಂದ ಅವುಗಳ ಬಗ್ಗೆ ನಾನು ತಿಳಿದುಕೊಳ್ಳಬೇಕು ಎಂದುಕೊಂಡಿದ್ದೇನೆ ಎಂದಾಗ ಆ ಮುಖ್ಯಸ್ಥನ ಮುಖದಲ್ಲಿ ಯಾವುದೇ ರೀತಿ ಬದಲಾವಣೆಗಳಿಲ್ಲ. ಅಸಾಧಾರಣ ವಿಷಯವಾ? ಹಂಗಂದ್ರೆ ಏನು ಎಂದು ಕೇಳಿದ. ಅವಳ ದೇಹದ ಮೇಲೆ ಕೆಲವೊಂದು ಅಷ್ಟು ಗಾಯಗಳಿವೆ. ಅವು ಬಿದ್ದು ಆದಂತಹ ಗಾಯದ ರೀತಿ ಕಾಣುತ್ತಿಲ್ಲ. ಆದರೆ ಪೋಸ್ಟ್ಮಾರ್ಟಂ ರಿಪೋರ್ಟ್ನಲ್ಲಿ ಅವುಗಳ ಬಗ್ಗೆ ನಮೂದಿಸಿಲ್ಲ. ಆಗ ಮುಖ್ಯಸ್ಥ, ನಾವು ಮೃತದೇಹವನ್ನು ಸಂರಕ್ಷಣೆ ಮಾಡುವಾಗ ಕೆಲವೊಂದಿಷ್ಟು ಗಾಯಗಳಾಗುತ್ತವೆ ಹಾಗೂ ಉಗುರುಗಳಲ್ಲಿ ಧೂಳು ಕೂಡ ಸೇರಿಕೊಳ್ಳುತ್ತದೆ. ಇವೆಲ್ಲವೂ ದೊಡ್ಡ ವಿಷಯ ಏನೂ ಅಲ್ಲ. ನೀವು ನೀಡುತ್ತಿರುವ ವಿವರಣೆ ನನಗೆ ಇಷ್ಟವಾಗುತ್ತಿಲ್ಲ. ನನಗೆ ಸ್ಪಷ್ಟವಾದ ಕ್ಲಾರಿಟಿ ಬೇಕು ಎಂದು ಕೋಪದಿಂದ ಹೇಳಿದನು ಸಂಜಯ್. ನಾನು ನಿಮ್ಮ ನೋವನ್ನು ಅರ್ಥ ಮಾಡಿಕೊಳ್ಳುತ್ತೇನೆ, ಆದರೆ ನೀವು ನಮ್ಮ ಮೇಲೆ ಸುಳ್ಳು ಆರೋಪ ಹೊರಿಸುತ್ತಿದ್ದೀರಿ ಎಂದಾಗ, ಇದು ಆರೋಪವಲ್ಲ, ನೀವು ಸರಿಯಾದ ವಿವರಣೆ ನೀಡಬೇಕು ಎಂದನು ಸಂಜಯ್. ಇಲ್ಲಿ ನಮ್ಮ ಸಿಬ್ಬಂದಿ ತುಂಬಾ ನಿಯತ್ತಿನಿಂದ ಕೆಲಸ ಮಾಡ್ತಾರೆ. ನೀವು ಅವರಿಗೆ ಗೌರವ ಕೊಡಬೇಕು. ಇನ್ನು ನೀವು ಇಲ್ಲಿಂದ ಹೊರಡಬಹುದು ಎಂದನು. ಆದ್ದರಿಂದ ಅವನು ತಕ್ಷಣ ಅಲ್ಲಿಂದ ಹೊರಟು ಬಂದ. ಆ ಮುಖ್ಯಸ್ಥ ಮಾತನಾಡಿದ ಮಾತುಗಳಿಗೆ ಅವನಿಗೆ ಅನುಮಾನ ಬಂದಿತ್ತು. ಮಾರನೆಯ ದಿನ ಸಂಜಯ್ ತನ್ನ ತಂಗಿ ಸಂಧ್ಯಾಳಿಗೆ ಫೋನ್ ಮಾಡಿ ಮನೆಗೆ ಬರುವಂತೆ ಹೇಳಿದ. ತಕ್ಷಣ ಸಂಧ್ಯಾ ಮನೆಗೆ ಬಂದಳು. ಆಗ ಆ ವಿಡಿಯೋವನ್ನು ಸಂಜಯ್ ಸಂಧ್ಯಾಳಿಗೆ ತೋರಿಸಿದ. ಎಷ್ಟು ಭಯಂಕರವಾಗಿದೆ ಎಂದು ನಡುಗುತ್ತಾ ಕೇಳಿದಳು. ಈಗೇನು ಮಾಡುವುದು ಎಂದು ಕೇಳಿದಳು. ಆಗ ಪೊಲೀಸರ ಹತ್ತಿರ ಹೋಗೋಣ ಎಂದ. ಅಣ್ಣ, ಪೊಲೀಸರು ಇದೆಲ್ಲ ನಂಬದಿದ್ದರೆ ನಾವು ಏನು ಮಾಡುವುದು ಎಂದಾಗ ಅವರು ನಂಬುವವರೆಗೂ ನಾನು ಹೋರಾಡುತ್ತೇನೆ ಎಂದು ಹೇಳಿದ ಸಂಜಯ್. ನಂತರ ಪೊಲೀಸ್ ಸ್ಟೇಷನ್ಗೆ ಆ ವಿಡಿಯೋ ರೆಕಾರ್ಡ್ ಮಾಡಿದ ಕಾಪಿ ತೆಗೆದುಕೊಂಡು ಹೋಗಿ ಪೊಲೀಸರಿಗೆ ಎಲ್ಲ ವಿಷಯ ಹೇಳಿದ. ಸರಿ ಎಂದು ಪೊಲೀಸರು ಕಾಪಿ ತೆಗೆದುಕೊಂಡರು. ಅರ್ಧ ಗಂಟೆಯ ನಂತರ ಪೊಲೀಸರು ಹೊರಬಂದು, ಆದರೆ ಅವರ ಮುಖದಲ್ಲಿ ಯಾವುದೇ ಬದಲಾವಣೆ ಕಾಣಿಸಲಿಲ್ಲ. ಆ ಕಾಪಿ ಅವನಿಗೆ ವಾಪಸ್ ಕೊಟ್ಟು, ಇದರಲ್ಲಿ ಯಾವುದೇ ರೆಕಾರ್ಡ್ ಇಲ್ಲ, ಏನೂ ಕೂಡ ಕ್ಲಿಯರ್ ಆಗಿಲ್ಲ ಎಂದು ಹೇಳಿದರು. ಆಗ ಸಂಜಯ್, ಒಂದು ವೇಳೆ ನನ್ನ ಮಗಳ ಸಾವು ಪಿತೂರಿಯಾಗಿದ್ದರೆ ಏನು ಮಾಡುವುದು ಅಂದಾಗ ಪೊಲೀಸರು ಅವನ ಮಾತನ್ನು ನಂಬಲಿಲ್ಲ. ಆಗ ಸಂಜಯ್ ಒಂದು ನಿರ್ಧಾರಕ್ಕೆ ಬಂದನು.
ಇವರು ನಂಬುವವರೆಗೂ ನಾನು ಮತ್ತಷ್ಟು ಎವಿಡೆನ್ಸ್ಗಳನ್ನು ಕಲೆಕ್ಟ್ ಮಾಡಬೇಕು ಅಂದುಕೊಂಡ. ಅಂದು ರಾತ್ರಿ ಸಂಜಯ್ ಆ ವಿಡಿಯೋವನ್ನು ಆನ್ ಮಾಡಿ ಪದೇ ಪದೇ ನೋಡತೊಡಗಿದ. ಅದರಲ್ಲಿ ಅವರಿಗೆ ಗೊತ್ತಿಲ್ಲ, ಬೇಗ ಬೇಗ ಕೆಲಸ ಮುಗಿಸಿ ಎನ್ನುವ ಮಾತುಗಳು ಕೇಳುತ್ತಿದ್ದವು. ಆ ಮಾತುಗಳಿಂದಾಗಿ ನಿದ್ದೆ ಕೂಡ ಬರುತ್ತಿರಲಿಲ್ಲ. ನನಗೆ ಇಷ್ಟೊಂದು ಸ್ಪಷ್ಟವಾಗಿ ಆ ಮಾತುಗಳು ಕೇಳುತ್ತಿವೆ, ಆದರೆ ಪೊಲೀಸರಿಗೆ ಮಾತ್ರ ಆ ವಿಡಿಯೋ ಸ್ಪಷ್ಟವಾಗಿ ಕೇಳುತ್ತಿಲ್ಲವಂತೆ ಎಂದು ಹೇಳುತ್ತಿದ್ದಾರೆ. ಇದರಿಂದ ಅವನಿಗೆ ಪೊಲೀಸರ ಮೇಲೆ ಕೂಡ ಕೋಪ ಬಂದಿತು. ಸಂಜಯ್ಗೆ ಕಣ್ಣು ಮುಚ್ಚಿದರೆ ಸಾಕು, ಮಗಳ ಕಡೆಯಿಂದ ಮಾಡಿದ ಡ್ರಾಯಿಂಗ್, ನಗುತ್ತಿರುವ ದೃಶ್ಯ, ತನ್ನ ಹೆಂಡತಿ ಅಳುವುದು ಕಣ್ಣ ಮುಂದೆ ಬರುತ್ತಿತ್ತು. ಬೆಳಗಾಗುವಷ್ಟರಲ್ಲಿ ಸಂಜಯ್ ಒಂದು ಪ್ಲಾನ್ ರೆಡಿ ಮಾಡಿಕೊಂಡ. ಬೆಳಿಗ್ಗೆ ಸಂಧ್ಯಾಳಿಗೆ ಫೋನ್ ಮಾಡಿ ತಕ್ಷಣ ಮನೆಗೆ ಬಾ ಎಂದು ಹೇಳಿದ. ಅವಳು ಮನೆಗೆ ಬಂದ ತಕ್ಷಣ ಪೊಲೀಸರು ನಿಜವನ್ನು ಅರ್ಥ ಮಾಡಿಕೊಳ್ಳಲು ತಯಾರಿಲ್ಲ, ಅವರು ಸರಿಯಾದ ರೀತಿಯಲ್ಲಿ ಹುಡುಕಾಡಲು ತಯಾರಿಲ್ಲ, ಅದಕ್ಕೆ ನಾವು ಬೇರೆ ದಾರಿ ಹುಡುಕಬೇಕು ಎಂದನು. ಆಗ ಸಂಧ್ಯಾ ನಗುತ್ತಾ, ಯಾರು ನಮ್ಮನ್ನು ನಂಬುತ್ತಾರೆ? ನಾವು ಏನೇ ಸಾಕ್ಷಿಗಳನ್ನು ಹುಡುಕಿದರೂ ಪೊಲೀಸರು ಮಾತ್ರ ಅವನ್ನು ನಂಬುವುದಿಲ್ಲ. ಆಗ ಸಂಜಯ್, ಮೀಡಿಯಾ ಇದೆಯಲ್ಲವಾ, ನಾವು ಯಾವುದಾದರೂ ವಿಷಯವನ್ನು ಹೊರಗೆ ತರಬೇಕೆಂದರೆ ಈಗಿನ ಕಾಲದಲ್ಲಿ ಇದೇ ಮಾರ್ಗವನ್ನು ನಾವು ಉಪಯೋಗಿಸಬೇಕು. ನಾವು ಮೀಡಿಯಾ ಸಹಾಯ ಪಡೆಯೋಣ. ಅಣ್ಣ, ನೀನು ನಿಜವಾಗಿಯೂ ಸರಿಯಾಗಿ ಆಲೋಚಿಸಿದ್ದೀಯಾ? ಏಕೆಂದರೆ ಒಂದು ಸಾರಿ ಈ ವಿಷಯ ಹೊರಗೆ ಹೋದರೆ ಮತ್ತೆ ಅದನ್ನು ಹಿಂದೆ ತರಲು ಸಾಧ್ಯವಿಲ್ಲ. ಒಂದು ವೇಳೆ ಇದು ಸಹಜ ಸಾವಾದರೆ ಎಲ್ಲರೂ ನಿನ್ನನ್ನು ಹುಚ್ಚನ ರೀತಿ ನೋಡುತ್ತಾರೆ. ಮಗಳ ಶವಪೆಟ್ಟಿಗೆಯಲ್ಲಿ ಕ್ಯಾಮ್ರಾ ಇಟ್ಟಿದ್ದಾನೆ ಎಂದು ನಿಂದಿಸುತ್ತಾರೆ. ಸಂಪ್ರದಾಯದ ವಿರುದ್ಧವಾಗಿ ನಡೆದುಕೊಳ್ಳುತ್ತಿದ್ದಾರೆ ಎಂದು ಕಠಿಣವಾದ ಮಾತುಗಳನ್ನು ಆಡುತ್ತಾರೆ. ನಮ್ಮನ್ನು ಜನ ಬದುಕಲು ಸಹ ಬಿಡುವುದಿಲ್ಲ. ನಮ್ಮ ಮೇಲೆ ದಾಳಿ ಕೂಡ ಮಾಡಬಹುದು. ಆಗ ಸಂಜಯ್, ನಾನು ಎಂತಹ ಕಠಿಣ ಪರಿಸ್ಥಿತಿಯನ್ನಾದರೂ ಸರಿ ಎದುರಿಸಿ ನಿಲ್ಲುತ್ತೇನೆ. ನನ್ನ ಮಗಳಿಗಾಗಿ ನಾನು ಹೋರಾಡುತ್ತೇನೆ. ಸಾಯಂಕಾಲ ಸಂಜಯ್ ಎಲ್ಲ ಚಾನೆಲ್ಗಳಿಗೂ ಎಲ್ಲ ವಿಷಯವನ್ನು ತಿಳಿಸಿದ. ಗಂಟೆಗಳೇ ಕಳೆದು ಹೋದವು. ಆದರೆ ಅವನಿಗೆ ಯಾರೂ ಕೂಡ ರೆಸ್ಪಾಂಡ್ ಮಾಡಲಿಲ್ಲ. ಇದರಿಂದ ಸಂಜಯ್ ತುಂಬಾ ನಿರಾಸೆಯಾಯಿತು. ಆಗ ಒಂದು ಫೋನ್ ಕಾಲ್ ಬರುತ್ತದೆ. ನಾನು ಇದನ್ನೆಲ್ಲವನ್ನು ನಂಬುತ್ತೇನೆ, ನಾಳೆ ಎಲ್ಲ ಆಧಾರಗಳನ್ನು ತೆಗೆದುಕೊಂಡು ಬನ್ನಿ ಎಂದು ಹೇಳಿದಳು. ಫೋನ್ ಇಟ್ಟ ಮೇಲೆ ತುಂಬಾ ದಿನಗಳ ನಂತರ ಸಂಜಯ್ಗೆ ಸ್ವಲ್ಪ ಸಮಾಧಾನವಾಯಿತು. ಮಾರನೇ ದಿನ ಸಂಜಯ್ ತುಂಬಾ ಉತ್ಸಾಹದಿಂದ ರಮ್ಯಾಳನ್ನು ಭೇಟಿಯಾದ. ಅವಳನ್ನು ನೋಡಿದಾಗ ಅವಳಿಗೆ ಕೇವಲ 20 ವರ್ಷ ವಯಸ್ಸು, ತುಂಬಾ ಧೈರ್ಯವಂತ ಹಾಗೂ ಸದೃಢ ಮಹಿಳೆ. ಅವಳು ಬಂದ ತಕ್ಷಣ ನಾನು ನಿಮಗೆ ಸಹಾಯ ಮಾಡಬೇಕು ಎಂದುಕೊಂಡಿದ್ದೇನೆ ಎಂದಳು. ಸಂಜಯ್ ಜೊತೆ ಮಾತನಾಡಿ ಪ್ರತಿಯೊಂದು ವಿಷಯವನ್ನು ತುಂಬಾ ಡೀಟೇಲ್ ಆಗಿ ತಿಳಿದುಕೊಂಡಳು. ನಂತರ ಸ್ಮಶಾನದಲ್ಲಿ ಮೊದಲು ಕೆಲಸ ಮಾಡುವವರನ್ನು ವಿಚಾರಿಸಿದರು. ಆದರೆ ಯಾರೂ ಕೂಡ ಬಾಯಿ ಬಿಡಲಿಲ್ಲ. ಯಾರಾದರೂ ಸತ್ಯವನ್ನು ಹೇಳುತ್ತಾರೆಯೇ ಎಂದು ಒಂದೇ ಒಂದು ಕೊನೆಯ ಆಸೆ ಉಳಿದುಕೊಂಡಿತ್ತು. ಆಗ ಒಬ್ಬ ವ್ಯಕ್ತಿ ಮುಂದೆ ಬಂದು ನಿಜವನ್ನು ಹೇಳಲು ಒಪ್ಪಿಕೊಂಡ. ಅವನ ಹೆಸರು ಶೇಖರ್. ಕೆಲವು ಪರಿಸ್ಥಿತಿಯಿಂದ ಅವನು ಸ್ಮಶಾನದಲ್ಲಿ ಕೆಲಸ ಮಾಡುವುದನ್ನು ಬಿಡಬೇಕಾಗಿತ್ತು. ಆಗ ಸಂಜಯ್ ಅವನ ಜೊತೆ ಮಾತನಾಡಲು ಹೋದನು. ಅವರು ನನ್ನ ಮಗಳನ್ನು ಕೊಂದಿದ್ದಾರೆ, ಅವರು ಯಾಕೆ ಆ ರೀತಿ ಮಾಡಿದರು ಎಂದು ನಾನು ತಿಳಿದುಕೊಳ್ಳಬೇಕು ಎಂದಾಗ ಆ ವ್ಯಕ್ತಿ ಈ ವಿಷಯವನ್ನು ಕೇಳಿ ನಗತೊಡಗಿದ.
ಆಗ ಶೇಖರ್, ನೀನೊಬ್ಬನೇ ಅಂದುಕೊಳ್ಳುತ್ತಿದ್ದೀಯಾ ಎಂದನು. ಅದಕ್ಕೆ ಸಂಜಯ್, ಹಾಗೆಂದರೆ ನಿಮ್ಮ ಉದ್ದೇಶವೇನು ಎಂದು ಕೇಳಿದ. ಅವರು ತುಂಬ ವರ್ಷಗಳಿಂದ ಇದೇ ಕೆಲಸ ಮಾಡುತ್ತಿದ್ದಾರೆ. ಪ್ರತಿ ಸಾರಿಯೂ ಇದೇ ತಪ್ಪುಗಳನ್ನು ಮಾಡುತ್ತಾ ಅವುಗಳನ್ನು ಮುಚ್ಚಿಡಲು ಪ್ರಯತ್ನಿಸುತ್ತಾರೆ. ಕೆಲವು ಸಂದರ್ಭಗಳಲ್ಲಿ ಶವ ಸಂಸ್ಕರಣೆಯನ್ನು ಕೂಡ ಸರಿಯಾಗಿ ಮಾಡುವುದಿಲ್ಲ. ಕೆಲವು ಸಲ ತುಂಬಾ ದಾರುಣವಾಗಿ ವರ್ತಿಸುತ್ತಾರೆ ಎಂದನು. ದಾರುಣವಾಗಿ ಎಂದರೆ ಹೇಗೆ ಎಂದನು ಸಂಜಯ್. ಅವರು ಕೆಲವೊಂದು ಹಳೆಯ ಶವಪೆಟ್ಟಿಗೆಗಳನ್ನು ಮತ್ತೆ ಮತ್ತೆ ಉಪಯೋಗಿಸುತ್ತಾರೆ. ಅದರಲ್ಲಿದ್ದ ಶವಗಳನ್ನು ಮಾಯ ಮಾಡಿ ಆ ಶವಪೆಟ್ಟಿಗೆಗಳನ್ನು ಉಪಯೋಗಿಸುತ್ತಾರೆ. ಶವಪೆಟ್ಟಿಗೆಗಳನ್ನು ಕೂಡ ಬದಲಾಯಿಸುತ್ತಾರೆ. ಕೆಲವೊಂದು ಸಾರಿ ಏನಾದರೂ ತಪ್ಪು ಮಾಡಿದರೆ ಅದನ್ನು ತಕ್ಷಣ ಸರಿ ಮಾಡಲು ಪ್ರಯತ್ನಿಸುತ್ತಾರೆ. ನಿನ್ನ ಮಗಳ ಶವವನ್ನು ಯಾರಾದರೂ ಕದಲಿಸಿದ್ದಾರೆ ಎಂದರೆ ಖಂಡಿತವಾಗಿಯೂ ಅವರು ಏನನ್ನಾದರೂ ಮುಚ್ಚಿಡಲು ಪ್ರಯತ್ನಿಸುತ್ತಿದ್ದಾರೆ ಎಂದು ಅರ್ಥ. ಇದೆಲ್ಲವನ್ನು ಕೇಳಿಸಿಕೊಳ್ಳುತ್ತಿದ್ದ ಸಂಜಯ್ಗೆ ಆಕಾಶವೇ ತಲೆಯ ಮೇಲೆ ಬಿದ್ದ ಹಾಗೆ ಆಯಿತು. ಸಂಜಯ್ ಕೋಪದಿಂದ ಕುದಿಯತೊಡಗಿದ. ಅವರೇನಾದರೂ ಈಗ ನನ್ನ ಕೈಗೆ ಸಿಕ್ಕರೆ ಅವರನ್ನು ಸಿಗಿದು ಹಾಕಬೇಕು ಎನ್ನುವಷ್ಟು ಕೋಪ ಬಂದಿತ್ತು ಅವನಿಗೆ. ಆದರೆ ತನ್ನನ್ನು ತಾನು ಸಮಾಧಾನ ಮಾಡಿಕೊಂಡನು. ಎಲ್ಲರ ಮುಂದೆ ಬಂದು ಸತ್ಯವನ್ನು ಹೇಳುತ್ತೀರಾ ಎಂದು ಕೇಳಿದಳು ರಮ್ಯಾ. ಇಲ್ಲ, ನಾನು ಹೇಳುವುದಿಲ್ಲ. ಈ ವಿಷಯವನ್ನೆಲ್ಲ ಹೇಳಿದರೆ ಅವರು ನನ್ನನ್ನು ಸುಮ್ಮನೆ ಬಿಡುವುದಿಲ್ಲ ಎಂದು ಹೇಳುತ್ತಾನೆ ಶೇಖರ್. ಆಗ ಸಂಜಯ್, ಅವರು ನನ್ನನ್ನು ಕೂಡ ಸುಮ್ಮನೆ ಬಿಡಲಿಲ್ಲ. ಜಾಸ್ತಿ ಮಾತಾಡಿದರೆ ನಿಮ್ಮನ್ನು ಸುಮ್ಮನೆ ಬಿಡುವುದಿಲ್ಲ ಎಂದು ಬೆದರಿಸಿದರು. ನನ್ನ ಕಾರನ್ನು ಸಹ ಸುಟ್ಟು ಧ್ವಂಸ ಮಾಡಿದರು. ನಾನು ಇದಕ್ಕೆಲ್ಲ ಹೆದರಲಿಲ್ಲ. ಆಗ ಶೇಖರ್, ನಾನು ಸ್ವಲ್ಪ ಯೋಚನೆ ಮಾಡಿ ಹೇಳುತ್ತೇನೆ ಎಂದು ಹೇಳಿ ಅಲ್ಲಿಂದ ಹೊರಟು ಹೋದ. ರಮ್ಯಾ ಕೂಡ ಮತ್ತಷ್ಟು ಇನ್ವೆಸ್ಟಿಗೇಷನ್ ಮಾಡತೊಡಗಿದಳು. ಆಗ ಅವರಿಗೆ ಪ್ರಿಯಾ ಪೋಸ್ಟ್ ಮಾರ್ಟಮ್ ಹಾಗೂ ಅವಳ ಅಂತ್ಯಕ್ರಿಯೆ ಸರಿಯಾಗಿ ನಡೆದಿಲ್ಲ ಎನ್ನುವುದು ಗೊತ್ತಾಯಿತು. ಇದೇ ವಿಷಯವನ್ನು ಅವಳು ತನ್ನ ಚಾನೆಲ್ನಲ್ಲಿ ಇಡೀ ಜಗತ್ತಿಗೆ ತೋರಿಸಲು ಪ್ರಯತ್ನಪಟ್ಟಳು. ಆಗ ಈ ವಿಷಯ ಜನರ ಮಧ್ಯೆ ತುಂಬಾ ಚರ್ಚೆಗೆ ಗ್ರಾಸವಾಗಿ ಭೂಕಂಪವನ್ನೇ ಸೃಷ್ಟಿ ಮಾಡಿತು. ತುಂಬಾ ಜನ ಅವರಿಗೆ ಆದ ಮೋಸವನ್ನು ಚಾನೆಲ್ ಮುಂದೆ ಹೇಳತೊಡಗಿದರು. ಒಂದು ದಿನ ರಾತ್ರಿ ಸಂಜಯ್ ಮನೆಯ ಗೋಡೆ ಮೇಲೆ, ಇನ್ನು ನಿಮ್ಮ ಇನ್ವೆಸ್ಟಿಗೇಷನ್ ಇಲ್ಲಿಗೆ ನಿಲ್ಲಿಸಿ, ಇಲ್ಲದಿದ್ದರೆ ನೀನು ನಿನ್ನ ಮಗಳ ಹತ್ತಿರ ಹೋಗಿ ಸೇರುತ್ತೀಯ ಎಂದು ದೊಡ್ಡ ದೊಡ್ಡ ಅಕ್ಷರಗಳಲ್ಲಿ ಬರೆದಿರುವುದನ್ನು ನೋಡಿ ಶಾಕ್ ಆದ ಸಂಜಯ್. ನಂತರ ಅವನಿಗೆ ಬೆದರಿಕೆ ಕರೆಗಳು ಕೂಡ ಬರತೊಡಗಿದವು. ಸಂಧ್ಯಾ ಹೆದರಿಕೊಂಡು, ಅಣ್ಣ, ಇದೆಲ್ಲವನ್ನು ನಾವು ನಿಲ್ಲಿಸಿ ಬಿಡೋಣ. ಅತ್ತಿಗೆ ಮತ್ತು ಮಗುವನ್ನು ಕಳೆದುಕೊಂಡಿದ್ದೇವೆ. ನಾವು ನಿನ್ನನ್ನು ಕೂಡ ಕಳೆದುಕೊಳ್ಳಲು ಇಷ್ಟಪಡುವುದಿಲ್ಲ ಎಂದು ಭಯಪಟ್ಟಳು. ಆಗ ಸಂಜಯ್, ಅವರು ನಿಜವಾಗಿಯೂ ತಪ್ಪು ಮಾಡಿದ್ದಾರೆ, ಅದಕ್ಕೆ ಹೆದರಿಕೆ ನನಗೆ ಏನೇ ಇದೆಲ್ಲವನ್ನು ಮಾಡುತ್ತಿದ್ದಾರೆ ಅಂದರೆ ನಾವು ಸರಿಯಾದ ದಾರಿಯಲ್ಲಿ ಹೋಗುತ್ತಿದ್ದೇವೆ ಎಂದು ಅರ್ಥ. ಜನ ಹಾಗೂ ಅಧಿಕಾರಿಗಳ ಒತ್ತಡದಿಂದ ಪೊಲೀಸರು ಕೂಡ ವಿಚಾರಣೆ ಶುರು ಮಾಡಿದರು. ಆಗ ಅಂತ್ಯಕ್ರಿಯೆ ಸಂಸ್ಥೆಯ ಜೊತೆ ಒಂದು ಆಸ್ಪತ್ರೆಯ ಸಂಬಂಧ ಹೊಂದಿದೆ ಎನ್ನುವುದು ಗೊತ್ತಾಯಿತು. ಒಂದು ದಿನ ಸಾಯಂಕಾಲ ಶೇಖರ್ ಸಂಜಯ್ಗೆ ಫೋನ್ ಮಾಡಿ, ಅವರು ನನ್ನನ್ನು ಕೂಡ ಬಿಡುತ್ತಿಲ್ಲ, ಸಾಯಿಸಲು ಪ್ರಯತ್ನಿಸುತ್ತಿದ್ದಾರೆ ಎಂದು ಭಯದಿಂದ ಹೇಳಿದ. ನಂತರ ಕೋರ್ಟ್ನಲ್ಲಿ ವಿಚಾರಣೆ ಶುರುವಾಯಿತು. ಜನರೆಲ್ಲರೂ ಪ್ರೊಟೆಸ್ಟ್ ಮಾಡತೊಡಗಿದರು, ಪ್ರಿಯಾ ಸಾವಿಗೆ ನ್ಯಾಯ ಸಿಗಬೇಕು ಎಂದು. ಸತ್ತ ನಂತರವಾದರೂ ನಮ್ಮ ಮಕ್ಕಳ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಕೇಳಿದರು. ಅಂತ್ಯಕ್ರಿಯೆ ಸಂಸ್ಥೆಯ ಪರವಾಗಿ ಮಾತನಾಡಲು ಬಂದಿದ್ದ ವಕೀಲರು ಎದುರುಗಡೆ ಕುಳಿತಿದ್ದರು. ಸಂಜಯ್ನ ಪರವಾಗಿ ಮಾತನಾಡಲು ಬಂದಿದ್ದ ವಕೀಲರು ಅವನ ಪಕ್ಕದಲ್ಲೇ ಕುಳಿತುಕೊಂಡಿದ್ದರು.
ಆಗ ವಕೀಲರು ಹೇಳುತ್ತಾರೆ, ಯಾರು ಏನೇ ಮಾತನಾಡಿದರೂ, ನಿನ್ನನ್ನು ಹೀಯಾಳಿಸಿದರೂ, ನಿನ್ನ ಮಗಳನ್ನು ಹೀಯಾಳಿಸಿದರೂ ನೀನು ಕೋಪ ಮಾಡಿಕೊಳ್ಳಬೇಡ. ಅವರು ನಿನಗೆ ಕೋಪವನ್ನು ಹೆಚ್ಚಿಸಿ ನಿನ್ನನ್ನು ತಪ್ಪಿನಲ್ಲಿ ಸಿಕ್ಕಿ ಹಾಕಿಸುವಂತೆ ಮಾಡುತ್ತಾರೆ. ನೀನೇನಾದರೂ ಕೋಪದಿಂದ ಮಾತನಾಡಿದರೆ ನಾವು ಸೋತಂತೆ ಲೆಕ್ಕ ಎಂದು ಎಚ್ಚರಿಸಿದನು ರಾಜು. ನಂತರ ಎದುರಾಳಿಯಾದ ವಕೀಲರು ಸಂಜಯ್ನನ್ನು ಬುದ್ಧಿ ಇಲ್ಲದ ಹುಚ್ಚ ತಂದೆ ಎಂದು ಚಿತ್ರಿಸಿದರು. ಅವನ ಮನಸ್ಥಿತಿ ಸೀಮಿತದಲ್ಲಿಲ್ಲ, ಅದಕ್ಕೆ ಈ ರೀತಿ ಎಲ್ಲವನ್ನೂ ಅನುಮಾನದಿಂದ ನೋಡುತ್ತಿದ್ದಾನೆ. ಅವನಿಗೆ ಈಗ ವೈದ್ಯರ ಅಗತ್ಯವಿದೆ ಎಂದು ಹೇಳಿದ. ಅವನು ಸೀಕ್ರೆಟ್ ಆಗಿ ರೆಕಾರ್ಡ್ ಮಾಡಿದ ವಿಡಿಯೋ ಕೋರ್ಟ್ ಸಮ್ಮತಿಸುವುದಿಲ್ಲ ಎಂದು ಹೇಳಿದ. ಅದು ನಿಜವಾದ ರೆಕಾರ್ಡಿಂಗ್ ಅಲ್ಲ ಎಂದ. ಆಗ ಸಂಜಯ್ ಪರ ವಕೀಲರಾದ ರಾಜು, ಹಾಗಾದರೆ ಪ್ರಿಯಾ ಮೇಲೆ ಆದ ಗಾಯ, ಉಗುರಿನಲ್ಲಿ ಮಣ್ಣು, ಇದೆಲ್ಲದಕ್ಕೂ ಏನು ಉತ್ತರ ನೀಡುತ್ತೀರಿ? ಆಗ ಆ ರೆಕಾರ್ಡನ್ನು ಕೋರ್ಟಿನಲ್ಲಿ ಪ್ಲೇ ಮಾಡಿದರು. ಅದರಲ್ಲಿ ಮಾತುಗಳು ಸ್ಪಷ್ಟವಾಗಿ ಕೇಳಿಸುತ್ತಿತ್ತು. ಬೇಗ ಬೇಗ ಕೆಲಸ ಮುಗಿಸಿ, ಇಲ್ಲದಿದ್ದರೆ ಕಷ್ಟವಾಗುತ್ತದೆ. ಅವರಿಗೆ ಇದೆಲ್ಲ ಗೊತ್ತಿಲ್ಲ ಎನ್ನುವ ಮಾತುಗಳು ಕೇಳಿಸಿದ್ದವು. ಈ ಮಾತುಗಳನ್ನು ಕೇಳಿ ಎಲ್ಲರೂ ಕೋಪಗೊಂಡರು. ಆಗ ಶೇಖರ್ ಕೂಡ ಅಲ್ಲಿಗೆ ಬಂದ. ಅವನ ಕೈಗಳು ನಡುಗುತ್ತಿತ್ತು. ಆದರೆ ಅವನು ಧೈರ್ಯ ಮಾಡಿ ಕೋರ್ಟ್ನಲ್ಲಿ ಸಾಕ್ಷಿ ಹೇಳಲು ಬಂದಿದ್ದ. ಹೌದು, ಈ ಶವ ಸಂಸ್ಥೆಯ ಶವದ ಜೊತೆ ತುಂಬಾ ದಾರುಣವಾಗಿ ವರ್ತಿಸುತ್ತಾರೆ. ಪೆಟ್ಟಿಗೆಯನ್ನು ಪದೇ ಪದೇ ಹೊರಗೆ ತೆಗೆದು ಮತ್ತೆ ಮತ್ತೆ ಎಲ್ಲ ಶವಗಳಿಗೂ ಉಪಯೋಗಿಸುತ್ತಾರೆ. ಕೆಲವೊಂದು ಸಾರಿ ಶವಗಳನ್ನು ಕೂಡ ಬದಲಾಯಿಸುತ್ತಾರೆ. ಅದರಲ್ಲಿದ್ದ ಶವಗಳನ್ನು ಮಣ್ಣಿನಲ್ಲಿ ಹೂತು ಹಾಕಿ ಅದೇ ಪೆಟ್ಟಿಗೆಯನ್ನು ಬೇರೆ ಶವಗಳಿಗೆ ಉಪಯೋಗಿಸುತ್ತಾರೆ. ಆಗ ವಕೀಲರು ಅಡ್ಡ ಹೇಳಲು ಪ್ರಯತ್ನಿಸಿದರು. ಆದರೆ ಜಡ್ಜ್ ಅದಕ್ಕೆ ಆಸ್ಪದ ಕೊಡಲಿಲ್ಲ. ಆ ಸಂಸ್ಥೆಯ ಹಗರಣಗಳೆಲ್ಲ ಬೆಳಕಿಗೆ ಬಂದವು. ಆ ಸಂಸ್ಥೆಯನ್ನು ಮುಚ್ಚಲಾಯಿತು. ಅದರಲ್ಲಿದ್ದ ಸಿಬ್ಬಂದಿಗಳನ್ನೆಲ್ಲ ಅರೆಸ್ಟ್ ಮಾಡಲಾಯಿತು. ಇದರಿಂದ ಸಂಜಯ್ ನಿಟ್ಟುಸಿರು ಬಿಟ್ಟ. ಅಲ್ಲಿ ಬಂದಂತಹ ತಂದೆ ತಾಯಿಗಳು ಕೂಡ ನಿಟ್ಟುಸಿರು ಬಿಟ್ಟರು. ಸತ್ತ ಮೇಲೆ ತಮ್ಮ ಮಕ್ಕಳ ಆತ್ಮಕ್ಕೆ ಶಾಂತಿ ಇಲ್ಲದ ಹಾಗೆ ಮಾಡಿದ್ದರು. ಇವರಿಗೆ ಶಿಕ್ಷೆ ಆಯಿತು ಎಂದರು. ಎಲ್ಲರೂ ಮನಃಶಾಂತಿ ಲಭಿಸಿತು. ಸಂಜಯ್ಗೆ ಅಂದು ರಾತ್ರಿ ಚೆನ್ನಾಗಿ ನಿದ್ದೆ ಬಂತು. ಕನಸಿನಲ್ಲಿ ತನ್ನ ಹೆಂಡತಿ ಮಗಳು ಈಗ ಸಂತೋಷವಾಗಿದ್ದರು. ಸ್ವರ್ಗದಲ್ಲಿರುವಂತೆ ಭಾಸವಾಯಿತು ಅವನಿಗೆ. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.